ಕಾಂಗ್ರೆಸ್ ಪಾರ್ಟಿಗೆ. ಮುಳಬಾಗಿಲು ತಾಲೂಕು ರಾಜೇಂದ್ರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಇವತ್ತು ನಮ್ಮ ಕಾಂಗ್ರೆಸ್ಸಿನ ಮುಳಬಾಗಿಲು ತಾಲೂಕಿನ ಕಾಂಗ್ರೆಸ್ ಮುಖಂಡರುಗಳು ಆಗಮಿಸಿದ್ದಾರೆ. ನಮ್ಮ ತಾಲೂಕಿನ ಅವಳಿ ಬ್ಲಾಕ್ ಅಧ್ಯಕ್ಷರಾದಂಥ ನೀಲಕಂಠಣ್ಣವರು, ಟೌನ್ ಬ್ಲಾಕ್ ಆದಂಥ ಅಮರಣ್ಣವರು, ನಮ್ಮ ಅಭ್ಯರ್ಥಿ ಆಜನಾಳವರು, ಎಲ್ಲ ಮುಖಂಡರುಗಳು, ಎಲ್ಲ ಅಣ್ಣ ತಮ್ಮಂದಿರು, ಎಲ್ಲ ಅಕ್ಕ ತಂಗಿಯರು, ಎಲ್ಲ ನನ್ನ ಸ್ನೇಹಿತರು, ನಮ್ಮ ಬಂಧು ಬಳಗರು. ನಾನು ಹೇಳ್ತೀನಿ, ಈ ರಾಜೇಂದ್ರಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಎಲ್ಲ ಮುಖಂಡರ ಸಭೆನೇ ಆ ಸಭೆ, ಈ ಸಭೆ ಕರೆದಿರೋದು. ಇದು ಲಿಮಿಟೆಡ್ ಅಂತ ಕರ್ಕೊಂಡಿದ್ದೀನಿ. ಇವತ್ತು ಏನ್ ನಿಮ್ ಕೆಲಸ ಅಂತಂದ್ರೆ ನಾನು ಅದ್ರ ಬಗ್ಗೆ ಹೇಳ್ತೀನಿ ಅಷ್ಟೇ. ನಿಮ್ ಕೆಲಸ ಏನು ಅಂತಂದ್ರೆ, ಇವತ್ತು ನಾಳೆ ನೀವೊಂದು ಬೂತಲ್ಲಿ ಓಟ್ ಹಾಕ್ಸಂತವ್ರು ಎಲ್ಲ ಒಂದು 10ರಿಂದ 15 ಜನ ಬಂದಿರ್ಬೋದು, ಇಲ್ಲ ಒಂದು 10 ಜನ ಬಂದಿರ್ಬೋದು. 10ರಿಂದ 15 ಜನ ನಮಗೆ ಇವತ್ತು ನಿಮ್ಮ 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 ಲೀಡರ್ ಆಗಿರ್ತಕ್ಕಂಥ ಅದು ನಮ್ಮ ಏನ್ ರಾಜೇಂದ್ರ ಗೌಡ ಇದ್ದಾರೋ ಎಲ್ಲ ಒಂದು ಬೂತ್ಗಳಲ್ಲಿ ಕೂಡ ಈಗಲೇ ನಮಗೆ ಕಮಿಟಿ ಮಾಡ್ಕೊಡ್ಬೇಕು. ಒಂದನೇದು ಎಲ್ಲಾ ಪಂಚಾಯತ್ಗಳಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದೇನಂದ್ರೆ ರಾಜೇಂದ್ರ ಗೌಡ ನಮ್ಮ ಕಡೆ ಬಂದ್ರೆ ನಮ್ಗೆ ಆಗ್ತಾ ಷರತ್ತು, ನಾವು ಇವಾಗ ಆತಗೆ ಆಗ್ತಾ ಇದ್ವಿ. ಇವತ್ತು ಇಲ್ಲೇ ನಮಗೆ 10 ಜನದಿಂದ 15 ಜನ ಕಮಿಟಿ ಮಾಡ್ಕೊಡ್ಬೇಕು. ಆ ಕಮಿಟಿ ಕೆಲಸ ಏನಂತಂದ್ರೆ ಪೂರ್ತಿ ಜವಾಬ್ದಾರಿ ಆಗಿರ್ತದೆ ಎಲೆಕ್ಷನ್. ಅದೇನೋ ಹೇಳ್ತಾರಲ್ಲ ಕೊತ್ತೂರು ಮಂಜು, ಇವಾಗ ಗ್ಲೂಕೋಸ್ ಟಿಕೆಟ್ ಅದೆಲ್ಲ ಅವ್ರ ಜವಾಬ್ದಾರಿ ಆಗಿರ್ತದೆ. ಅವ್ರು ಹೋಗಿ ಅವ್ರ ಜವಾಬ್ದಾರಿ ಇದ್ದು ಅವ್ರ ಆ ಬೂತ್ಗಳಲ್ಲಿ ಮೆಜಾರಿಟಿ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಕಮಿಟಿ ಮಾಡ್ತಾ ಇರೋದು. ಯಾಕೆಂತಂದ್ರೆ ನಮ್ಮ ಸರ್ಕಾರ, ನಮ್ಮ ಕರ್ನಾಟಕದ ಸರ್ಕಾರ ಏನ್ ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆ, ಗ್ಯಾರಂಟಿ ಕೊಟ್ಟಿದೆ, ಬೇಕಾದಷ್ಟು ಗ್ಯಾರಂಟಿ ಕೊಟ್ಟಿದೆ. ಅದನ್ನು ಹೇಳ್ಕೊಂಡು ಹೋಗ್ಬೋದು ನಾವು, ಎಷ್ಟು ಬೇಕಾದ್ರೂ ಅಷ್ಟಿದೆ ಹೇಳ್ಕೊಳ್ಳೋದಕ್ಕೆ. ಇವತ್ತು ಏನು ಇಲ್ಲಿ ನಾವು ಕುತ್ಕೊಂಡಿದ್ದೀರೋ ಎಲ್ಲರ ಮನೆ ಕೂಡ ಗೃಹಲಕ್ಷ್ಮಿ ಬರುತ್ತೆ, ಅಕ್ಕಿ ದುಡ್ಡು ಬರುತ್ತೆ, ನಮ್ಮ ಹೆಣ್ಮಕ್ಳು ಫ್ರೀಯಾಗಿ ಹೋಗ್ತಾರೆ, ಎಲ್ಲ ಅನುಕೂಲಗಳು ಪಡ್ಕೊಳ್ತಾ ಇದೀವಿ. ನಾವು ಓಟ್ ಮಾತ್ರ ಕಡಿಮೆ ಆಗ್ತಾ ಇದೀವಿ. ಏನು ಇವತ್ತು ಈ ಗ್ರಾಮ ಪಂಚಾಯತಿಯಿಂದ ಏನ್ ನಿಮ್ಮ ಮುಖಂಡರು ರಾಜೇಂದ್ರ ಗೌಡ ಇದ್ದಾರೋ ಆತನಿಗೆ ಒಂದು ಮರ್ಯಾದೆ ತರಬೇಕು ಅಂತಂದ್ರೆ ತಾಲೂಕಿನಲ್ಲಿ ಆತನು ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬ ಲೀಡರ್ ಆಗಿದ್ದಾರೆ. ಅವ್ರ ಗೌರವ ಉಳಿಸ್ಬೇಕು ಅಂತಂದ್ರೆ ನೀವು ನಾಳೆ ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ನಿಜವಾಗ್ಲೂ ಮೆಜಾರಿಟಿ ಕೊಟ್ಟರೆ ಮಾತ್ರ ಗೌರವ ಸಿಗ್ತದೆ. ದಯವಿಟ್ಟು ಎಲ್ಲರಿಗೂ ನಿಮ್ ಕೈ ಮುಗಿದು ಕೇಳ್ಕೊಳ್ತೇವೆ, ಎಲ್ಲರಿಗೂ ಕೈ ಮುಗಿದು ಕೇಳ್ಕೊಳ್ತೇವೆ ಪದೇ ಪದೇ. ಯಾಕಂತಂದ್ರೆ ಜಾಸ್ತಿ ಕಡಿಮೆ ಬಂದಿದೆ ಓಟು. ದಯವಿಟ್ಟು ನಾವು ಇಬ್ರು ಸ್ನೇಹಿತರು, ನಾವು ಇಬ್ರು ಕುತ್ಕೊಂಡಾಗ ಮಾತಾಡ್ಕೊಳ್ತೀವಿ. ನಂದು ಕಡಿಮೆ ಬಂದ್ಬಿಟ್ಟಿದ್ಯಪ್ಪ, ಒಂದು ನೀನು ಸಬ್ಜೆಕ್ಟ್ ಕೊಟ್ಟೋಣಪ್ಪ ಅಂತ ಹೇಳ್ತೀವಿ. ಹಂಗೆ ನೀವೆಲ್ಲರೂ ಕೂಡ ಆತನ್ನೇ ಕರ್ಕೊಂಡು ಏನು ಕಮಿಟಿ ಮಾಡ್ಬೇಕಾ, ಏನು ಮಾಡ್ಬೇಕು ಮಾಡಿ ನಿಮ್ಮ ಏನು 7 ಬೂತ್ ಇದೆಯಾ 7 ಬೂತಲ್ಲಿ ಕೂಡ ನೀವು ಮೆಜಾರಿಟಿ ತಂದ್ಕೊಡ್ಬೇಕು ಅಂತಲೇ ಹೇಳ್ತಾ, ಏನು ಇವತ್ತು ನಿಮ್ಮ ಕಾರ್ಯಕ್ರಮ ಅಂತಂದ್ರೆ ನೀವು ಏನು ಕಮಿಟಿ ಮಾಡಿದ್ದೀರೋ ಆ ಕಮಿಟಿಯವರು ಪ್ರತಿ ಹಳ್ಳಿಗೆ ನಿಮ್ಮ ಬೂತಲ್ಲಿ ನಿಮ್ಮೂರಲ್ಲೇ ಕಾರ್ಯಕ್ರಮ ಹೇಳಿದ್ರೆ ಸಾಕು, ಓಟ್ ಹಾಕ್ತಾರೆ. ನಿಜವಾಗ್ಲೂ ನಾವು ನಮ್ದು 2-2 ಸಾವಿರ ನೋಡಿ, ಇವಾಗ ನನಗೆ ಯಾರು EMI ಹೇಳ್ತಾ ಇದ್ಲು 14,000 ಅಂತಲ್ಲ, ಅಲ್ಲ 18,000 ಬಿದ್ದಿತ್ತು ತಗೊಳ್ಳೋದು ಲೆಕ್ಕ.
ಬೀಳುತ್ತೆ, ಬೀಳುತ್ತೆ. ಅದು 9 ತಿಂಗಳು ಬಂದಿದೆ. 10ನೇ ತಿಂಗಳಲ್ಲಿ ಸರ್ಕಾರ ಬಂದು 9 ತಿಂಗಳು ಬಿದ್ದಿದೆ. 9 ತಿಂಗಳು 18,000 ಬಂತು. 18,000 ಸುಮ್ಮನೆ ಬರ್ತದೇನಪ್ಪ? ನಮ್ಮ ಸರ್ಕಾರ ಅದಕ್ಕೆ 53,000 ಕೋಟಿ ಮೀಸಲಿಟ್ಬಿಟ್ಟಿದೆ. ಅಯ್ಯ, ಎಲೆಕ್ಷನ್ ಎಸ್ತಾರಟ, ಅಬಟ್ ಇಸ್ಪೆಟ್ ಎಸ್ತಾರಟ, ಏನೇನೋ ಹೇಳ್ಕೊಳ್ತಾರೆ. ಅದೆಲ್ಲ ಏನೂ ಇಲ್ಲ. ಯಾವುದೇ ಗ್ಯಾರಂಟಿ ಕೂಡ ನಾವು ಯಾವುದೇ ಸರ್ಕಾರ ನಿಲ್ಲಿಸಲ್ಲ. ಆದ್ರಿಂದ ನೀವು ಈ ಗ್ಯಾರಂಟಿ ಕೊಟ್ಟಿರೋದ್ರಿಂದ ಗೌರವ ಕೊಟ್ಟು ನಮ್ಮ ರಾಜೇಂದ್ರಹಳ್ಳಿ ಗ್ರಾಮ ಪಂಚಾಯತಿಂದ ಅತಿ ಹೆಚ್ಚು ಮತಗಳನ್ನು ಕೊಟ್ಟು ನಮ್ಮ ಆರ್.ಆರ್. ರಾಜೇಂದ್ರ ಗೌಡರು ತಾಲೂಕಾದ್ಯಂತ ಆತ ಚುನಾವಣೆ ಬರ್ತಾ ಇದೆ, ಆತ್ಮ ಮಿಲ್ಕ್ ಯೂನಿಯನ್ ಚುನಾವಣೆ ಬರ್ತಾ ಇದೆ, ಅಭ್ಯರ್ಥಿ ಮಾಡ್ತೀವಿ. ಆದ್ರಿಂದ ನೀವೆಲ್ಲರೂ ಕೂಡ ಆತನಿಗೆ ಬಹುಮತ ಕೊಟ್ಟು ಇಲ್ಲಿ ಆತನ ವರ್ಚಸ್ಸು ಹೆಚ್ಚಿಸಬೇಕು ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಪದೇ ಪದೇ ಕೇಳ್ಕೊಳ್ತಾ ಇದ್ದೀನಿ. ಜೈ ಶ್ರೀರಾಮ್.